ಹಳಿರಂಬೆ ಹಳಿರಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ, ಎಲ್ಲರ ಕಣ್ಗಳು ನನ್ನ ಮೇಲೈತಿ, ಅಯ್ಯಯ್ಯೋ ಅವ್ರಿಗಿದು ಬೇಕಾಗೈತಿ. ಹಳಿರಂಬೆ ಹಳಿಗೊಂಬೆ ಅಂತಾರೆ ಎಲ್ಲ ನನ್ನ, ಬೆಳ್ಳಿಗೊಂಬೆ ಅಂತಾರೆ ಎಲ್ಲ ನನ್ನ. ಮೊಸರವೋ ಮೊಸರ. ಅಯ್ಯಯ್ಯೋ, ಮೂರ್ ಸೇರ್ ಮೊಸರು ಮಾರ್ಕೊಂಡ್ ಬರ್ಬೇಕಾದ್ರೆ ನನಗಂತೂ ಸಾಕ್ ಸಾಕಾಗ್ ಹೋತ್ ನೋಡ್ರಿ. ಮೂಳುಗಳು ಮೂಳುಗಳು ಉದ್ರಿ ಮೊಸರು ತಗೋಬೇಕಾದ್ರೆ, ಏ ಸೂಸಿ ನಿನ್ನ ಮೊಸರು ಹುಳಿ ಇರೋದಿಲ್ಲ ಅಂತಾರೆ, ಏ ಸೂಸಿ ನಿನ್ನ ಮೊಸರು ಭಾಳ ಗಟ್ಟಿ ಚಂದ ಇರುತ್ತ ಅಂತಾರ. ಅದ ಉದ್ರಿ ರೊಕ್ಕ ಕೇಳಕ್ ಹೋದ್ರ, ಏ ಸೂಸಿ ನಿನ್ನ ಮೊಸರ ಮುಂಜಾನೆ ತಗೊಂಡಿದ್ದ ಮೊಸರು ಸಂಜೆ ಅಂದ್ರೆ ಹುಳಿ ಜೊಟ್ಟಾಗೈತೆ ಅಂತಾರ. ಮತ್ ನೀರೈತಿ ಹುಡುಗರು ಸಹಿತ ತಿಂದಿಲ್ಲ ಮೊಸರಿಗೆ ಹಾಕಿದಿ ಅಂತಾರ. ಎಂತ ಜನ ಅದಾರ ಅಂತೀನ್ರಿ, ರೊಕ್ಕ ಕೊಡೋದಾಗತ್ತಂತ ಹಿಂಗ್ ಮಾತಾಡೋದ? ಹೋಗ್ಲಿ ಬಿಡ್ರಿ. ಅದ್ರಾಗ ಈ ಅನುಕೂಲ ಅನುಕೂಲ ನನ್ನ ಮೊಸರಿನ ಗಡಿಗೆ ಹೋದ್ 3 ದಿವಸ ಆತು, ಗಡಿಗೆನೇ ಇಲ್ಲ, ಅವನೇ ಇಲ್ಲ, ರೊಕ್ಕ ಆದ್ರೆ ಪತ್ತೇನೇ ಇಲ್ಲ. ಇವ ಎಲ್ಲಿ ಹೋದ್ರೆ ಸಿಗತ್ತಾನ ಅಂತೀನಿ. ಅಲ್ಲಿ ಇಲ್ಲಿ ಯಾಕ್ರಿ ಸಾವ್ಕಾರ ಮನೆಗೆ ಹೋದ್ರೆ ಅಲ್ಲೇ ಸಿಗತಾನ, ಬರ್ಲಿ ಅವ್ನು ಮಾರ್ತೀನಿ. ನೆನೆಸಿರೋಗ ಗಾಡಿ ಇಲ್ಲೇ ಬರಾಕತ್ತಲ್ಲ, ಬರ್ಲಿ ಬರ್ಲಿ.
ದಿಂತಾತ ಚಿತ ಚಿತ ದಿಂತಾತ ದಿಂತಾತ ಚಿತ ಚಿತ ದಿಂತಾತ. ಈ ಸೊಂಪು ಪುಡಿ ಸ್ವೀಟು ತಿಂದೋನೆ ತಾನೆ ಗ್ರೇಟು, ಈ ಸೊಂಪು ಪುಡಿ ಸ್ವೀಟು ತಿಂದೋನೆ ತಾನೆ ಗ್ರೇಟು. ನನ್ನ ಸ್ವೀಟು ಒಮ್ಮೆ ಮುಟ್ಟು ತಿಂತೀಯ ನೋಟಿ ನೇಟು. ಏನ್ ಸೋಸ ಮೊಸರು ಮಾರೋದಿನ್ನೂ ಮುಗ್ದಿಲ್ಲೇನು?
ಎಲ್ಲಾ ಕಡೆ ಮುಗ್ದೈತಿ, ನಿನ್ ಹತ್ರ ಅಷ್ಟ ಉಳ್ದೈತಿ.
ನಿಂದೆ ನನ್ನ ಕಡೆ ಉಳ್ದೈತಿ?
ಯಾಕೆ ಮರತೇನ ಮೊಸರೇ ಮೊಸರಿನ ಗಡಿಗೆ
ಓ ಹೌದಲ್ಲ, ನಿನ್ ಗಡಿಗೆ ನನ್ನ ಕಡೆ ಐತಿ.
ಐತಿ ಅಂತ ಎಷ್ಟು ಚಂದ ಹೇಳ್ತಿಲ್ಲ, ಕೊಡ್ಬೇಕನ್ನೋ ಅರು ಐತಲ್ಲ, ಏ ಅರುಗೇಡಿ
ಏನ್ ಚಲೋ ಗಡಿಗೆ ಕೊಟ್ಟಿ ನೋಡು.
ಏನಾಗೈತಿ?
ನಿನ್ ಗಡಿಗೆ ಗಬ್ಬು ನಾರ್ತಿತ್ತು.
ಗಬ್ಬು ನಾರ್ತಿತ್ತು, ಹೋಗ್ ತಗೊಂಡ್ ಹೋಗ್ಬೇಕಾರ ತಿಳಿಲ್ಲ ಗಬ್ಬು ನಾರಕ.
ಅಲ್ಲೇ ಗಡಿಗೆ ಒಳಗೆ ಸ್ವಚ್ಛ ಮಾಡು, ಇಲ್ಲ ಬಿಡು, ಗಡಿಗೆ ಕಂಠ ನಾನು ತೊಳಿಬೇಕ ಬೇಡ್ರಿ. ಜಿಬಿ ಜಿಬಿ ನಾರ್ಕೋತ ನೊಣ ಹೊಕ್ಕರ್ತಾವ.
ಅಯ್ಯಯ್ಯಯ್ಯಯ್ಯಯ್ಯ, ಮೊಸರು ಮಾರ್ತೀವಿ ಅಂದ್ಮೇಲೆ ಗಡಿ ತೊಳಿಲಾರ್ದೆ ಇರ್ತೀವಿನ? ಸವಕಾರ ಪುಡಿ ಹಾಕಿ ತೆಂಗಿನ ಜುಟ್ಟು ಹಾಕಿ ಗಳ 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 ಕೈ ಹಾಕಿ ಅದೊಳ್ಳೆ ತೆಗಿತೀವಿ.
ಗಲ ಗಲ ತಿಕ್ಕಿ ತೊಳಿತಿ.
ಹಾ,
ನಿನ್ ಗಡಿಗೆ ಸಲುವಾಗಿ ನಮ್ಮ ಸಾಹುಕಾರ ಕಡೆಯಿಂದ ಸಿಕ್ಕಾಪಟ್ಟೆ ಉಗುಳಿಸ್ಕೊಂಡ್ ಬಂದೀನಿ.
ಯಾಕ?
ಬಗ್ಗಿ ಮೂಸಿ ನೋಡಿ, ಏ ಬೇವರ್ಸು, ಏ ಅಲಕ, ಏ ವಲ್ಸು, ಏ ನಿನಗ ಹೇಳಕತ್ತೀನಿ ಲೇ, ನಿನಗಲ್ಲೇ ಅವ್ರು ನನ್ಗೆ ಕೈ ಮಾಡಿ ಉಗುಳಕತ್ತಿದ್ರು.
ಏ ಯಾರಿಗೆ ಹಾಕತ್ತೀನಿ? ಅಯ್ಯಯ್ಯೋ, ಏ ಯಾಕ? ಮತ್ತೆ ನೀ ಏನಂದೆ ಅದಕ್ಕ?
ಉದ್ರಿ ತಂದಿನಿ, ರೊಕ್ಕ ಕೊಟ್ರೆ ಚಲೋ ಗಡಿಗೆ ಸಿಗ್ತೈತಿ ಅಂದಿನಿ.
ಅದಕ್ಕ ಅವ್ರೇನಂದ್ರು?
ಅವ್ರ ಊಟ ಮಾಡಿ ಮಕ್ಕಂಬಿಡು ಅಂದ್ರು.
ಅದಕ್ಕೆ ನೀ ಏನಂದಿ?
ಏ ನಾನೇನ್ ನಿನ್ನ ಜೋಡಿ ಕತಿ ಹೇಳಕ್ ಬಂದಿನ? ಏನು ಅದಕ್ಕೇನಂದ್ರು ಇದಕ್ಕೇನಂದ್ರ ಅನ್ಕೋತ.
ನೋಡ ಅನುಕೂಲ, ರೊಕ್ಕ ಕೊಡೋದಾಗತ್ತೆ ಅಂತ 108 ಪುರಾಣ ನನಗೆ ಹಚ್ಚಕ್ ಹೋಗ್ಬೇಡ.
ಹ್ಮ್
ನೋಡಪ್ಪ, ರೊಕ್ಕ ಒಂದ್ ವಾರ ಬಿಟ್ಟು ಕೊಡು, ಆದ್ರ ಗಡ್ಗಿ ಮಾತ್ರ ತಂದು ಕೊಡಪ್ಪ. ವ್ಯಾಪಾರಕ್ಕ ಹರ್ ಸರ್ಕತೇನೆ.
ಏನು ಗಡಿಗೆ ಗಡಿಗೆ ಅಂತ ಬಡ್ಕಂತಿ? ನಿನ್ನ ಗಡಿಗೆ ಏಸು ಮಂದಿ ಮುಟ್ಟ್ಯಾರೋ, ಅದ್ರಾಗ ಏಸು ಮಂದಿ ಊಟ ಮಾಡಿ ಕೈ ತೊಕೊಂಡಾರ ಗುರ್ಬುಸ್ಯ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಇಷ್ಟು ಮಾಡೋ ಶೀಲ ಮಾಡೋ ಶೀಲ ಶೀಲ ಅಂತ ನನ್ನ ಗಡಿಗೆ ಒಯ್ಯಂತ ತಿಳಿಲಿಲ್ಲ ನಿನಗೆ.
ನೋಡು, ಗಡಿಗೆ ಚಲೋ ಇತ್ತು ಅಂದ್ರೆ ನಾ ಮುಂದು ನೀ ಮುಂದು ಅಂತ ಪಾಳೆ ಹಚ್ತಾರ.
ಎದಕ್ಕ?
ಆ ಮೊಸರು ತಗಳಕ ಮೊಳಿ.
ಅಯ್ಯ, ನಮ್ಮ ಮುಂದೆ ಹೇಳ ಮೂಳ.
ಹಾ ಲೇ, ನೀ ಗಡಿಗೆ ಬಿಟ್ರು ನಾ ಬಿಡಂಗಿಲ್ಲ.
ಏನ್ ಮಾಡ್ತಿ?
ನಿನ್ನ ಗಡಿಗೆ ಒಯ್ದು ನಿಮ್ಮ ಅಪ್ಪನ ಮುಂದೆ ಇಡ್ತೀನಿ.
ಹಾ, ನಮ್ಮ ಅಪ್ಪನ ಮುಂದೆ ಇಡು. ನಮ್ಮಪ್ಪ ಸರ್ದಿತ್ತು ಅಂತ ಕಿವುಗಡಿ ಕೊಡ್ತಾನೆ.
ಕೊಟ್ರೆ ಸರಿಯಾಗಿ ನಮ್ಮ ಮಾವ ಕೊಟ್ಟ ಅಂತ ತಿಳ್ಕೊತೀನಿ ಬಿಡ.
ಏನೋ ನಮ್ಮ ಅಪ್ಪಗ ನಿಮ್ಮ ಮಾವ ಅಂತಿದಿ, ಅದು ಅವ ಇವ ಅಂತ ಹೇಗೋದಿಲ್ಲ ಮಾತಾಡ್ತಿದಿ.
ಹೌದಾ? ಹೌದಾ? ನನ್ನ ಮಾವಗ ಹಂಗ ಮಾತಾಡವ ನೀ. ಹಾ ಹಾ ಹಾ
ಅಲ್ಲ, ಮಾತಾಡೇ ಮಾತಾಡ. ನಾ ನಮ್ಮ ಅಪ್ಪಗೆ ನಿನ್ನ ನಾನು ಹೊಡೆಸ್ತೀನಿ.
ಹೌದಾ?
ಯಾಕೋ ಯಪ್ಪ ಕೂಸು? ಏ ಐ, ನಮ್ಮ ಅಪ್ಪ ಹೇಳಿ ಹೋಗೇ ಬಿಟ್ಟು ನಾ ಏನ? ಏ ಗಂಡಸ ಮಾತಾಡ, ಗಂಡಸ ಈಗ ಮಾತಾಡ. ಏನೋ ನಮ್ಮ ಅಪ್ಪಗೆ ಮಾವ ಅಂತಿದಿ, ಏ ಗೊತ್ತಿಲ್ಲ ಮಾತಾಡ್ತಿ. ಏ ಮಾತಾಡೋ ಗಂಡಸ ಮಾತಾಡಿ.
ಏ ನಾವೀಗ ಗಂಡಸರ ಜೋಡಿ ಮಾತಾಡೋದು ಬಂದ್ ಮಾಡಿ.
ಮತ್ತೆ ಯಾರ ಜೊತೆ ಆಡ್ತಿ?
ನಮ್ಮದು ಏನಿದ್ರು ಹೆಣ್ಮಕ್ಳ ಜೋಡಿ, ನಿನ್ನಂತ ಹೆಣ್ಮಕ್ಳ ಜೋಡಿ. ಹಾ, ನಡಿ ಮನೆಗೆ ಹೋಗೋಣ.
ಹಾ, ಮನೆಗೆ ಹೋಗಿ ಬಾಗ್ಲ ಹಾಕಿ ಚಿಲ್ಕ ಹಾಕಿ.
ಬಾಗ್ಲ ಹಾಕೋನು, ಚಿಲ್ಕ ಹಾಕೋನು, ಚಿಲ್ಕಕ್ಕೆ ನಿಮ್ಮ ಅಪ್ಪನ ಬಡಿಗೆ ತುಳ್ಕೋನು.
ಯಾಕ ನಿಮ್ಮ ಅಪ್ಪ ಓದ್ತಿಲ್ಲ ನಲ್ಲಿ?
ಓತದು 2001ರಾಗ ಮ್ಯಾಲ ಓತು, ಎಲ್ಲೈತೋ ಏನಾಯ್ತೋ ಎಲ್ಲ ಹುಡ್ಕಾಡಕತ್ತೀನಿ, ಸಿಗವಲ್ದು.
ಹಾ
ಹಾ ನಡಿ ಮನೆಗೆ ಹೋಗಿ ಬಾಗಿಲ ಬಂದ್ ಮಾಡಿ ಕಚ್ಚು ಕುಚ್ಚು ಕಚ್ಚು ಕುಚ್ಚು ಮಾತಾಡೋ ನಡಿ.
ಅಯ್ಯಯ್ಯ, ಲೈಟ್ ಹೋಗ್ತಾವ ಅವಾಗ.
ಲೈಟ್ ಹೋದ್ರೆ ಕರೆಂಟ್ ಹಚ್ತೀನಿ,
ಏನಸ್ತಿ?
ಕರೆಂಟ್ ಹಚ್ತೀನಿ.
ಕರೆಂಟ ಹೋಗಿರ್ತಾವ ಅಂತ ಹೇಳ್ತೀನಲ್ಲ ನಿನಗ.
ಹೌದಾ?
ಹಾ, ಮೇನ್ಬತ್ತಿ ಸಣ್ಣ ಹುರಿದು ಹೋಗತ್ತ, ದೀಪ ಶಾಂತ ಆಗತ್ತ.
ಮೇಣದ ಬತ್ತಿ ಹಚ್ತೀನಿ, ದೀಪ ಹಚ್ತೀನಿ. ಶಾಂತ ಆದ್ರೆ ಏನು ಗೊತ್ತಾ?
ಏನು?
ಕತ್ತಲ್ದಾಗ.
ಹಾ,
ಬರ್ತೀರಿ, ಬಗ್ಗಿಸ್ತೀರಿ, ಬಾರಿಸ್ತೀರಿ, ಹೊಕ್ಕಿರಿ. ಬರ್ತೀರಿ, ಬಗ್ಗಿಸ್ತೀರಿ, ಬಾರಿಸ್ತೀರಿ, ಹೊಕ್ಕಿರಿ. ಇವ್ನು 36ನೇ ಸಲ ರೀ ನಮ್ನೆ ಹೊಡೆಯದಿವ. ಯಾವಂತ ಗೊತ್ತಾಗೋತ್ ನನಗ. ಗಂಡಸರು ಆದ್ರೆ ಮುಂದೆ ಬಂದ್ ಹೊಡ್ರಿ, ಮುಂದೆ ಬಂದ್ ಹೊಡ್ರಿ, ಹಿಂದ ಬಂದ್ ಹೊಡಿತಾರ ಮಕ್ಳು ಬರ್ರಿ.
ಓ
ಯಾರು ನನ್ನ ಮಗಳು ಸೂಸವನ ಬಿಟ್ಟೆವೋ ನೀ ಪೂರಾ ದಾರಿ ಬಿಟ್ಟೆ.
ಹೌದಾಯಪ್ಪ ನಾನ. ಯಾಕೆಪ್ಪ
ಗಡಿಗ್ಯಾಗ 3 ಸೇರ್ ಮೊಸರಂಗಿಲ್ಲ, 6 ತಾಸು ಅಡ್ಡಾಡ್ತೀಯಲ್ಲೋ ನಿನ್ನವನ.
ಬಿಟ್ಟು ನಿನ್ನ ನೀ ದಾರಿ ಬಿಟ್ಟಿದಿ ಅಲ್ಲ ಯಪ್ಪ?
ಯಾಕ?
ಮೊಸರಿನ ಗಡಿಗೆ ತಗೊಂಡ್ ಹೊರಗೆ ಬೀಳೋದಷ್ಟ ತಡ. ಆ ದನ ಕಳ್ಕೊಂಡಾಗ ಹುಡ್ಕಾಡ್ಕೋತ ಬರ್ತೀಯಲ್ಲ, ನಾ ಏನ್ ಸಣ್ಣ ಹುಡುಗಿ ಮನಿ ದಾರಿ ತಪ್ಪಿಸ್ಕೋತೀನ? ಬಿಟ್ಟು ನಿನ್ನ ನೀ
ಯವ್ವ ಮಗಳ ಸೂಸು.
ಯಾಕೋ ಯಪ್ಪ ಕೂಸು?
ಯಾಕಂದ್ರ ನೀನು ನನ್ನ ಪಾಲಿಗೆ ಸಣ್ಣ ಕೂಸಿದ್ದಂಗ. ಯಾಕಂದ್ರ ನೀ ನನ್ನ ಕೈಯಾಗಿನ ಬಿಸಿ ರೊಟ್ಟಿದ್ದಂಗ.
ಹಾ.
ಯಾವ್ದ್ರ ಒಂದು ತುಡುಗ ಮಂಗ್ಯ ಬಂದು ಪಾಸಕ್ನ ಕಸ್ಕೊಂಡು ಹೋತಂದ್ರ ವಾಲಿ ಕಳ್ಕೊಂಡು ಪ್ಯಾಲಿ ಹಂಗ್ ಕುಂಡ್ರಬೇಕಾಗತ್ವ ನಿಮ್ಮ ಅಪ್ಪ.
ಯಪ್ಪ, ನನ್ನ ತಲೆಗ ಒಂದ್ ಬಂತ.
ಬಂತ ಬಿಡಬೇಡ ಅದನ್ನ, ಹಿಡ್ಕೋ ಹಿಡ್ಕೋ.
ಹಾ.
ಏನ ಹಿಂಗ್ ಬರೀ ಹಿಂಗ ಹೊರದ
ಏಯ್ ಹೊಸ ಮಂಗ್ಯಾನ್ ಜಾತಿ ಹುಟ್ಟಿದ್ದೆ ನೀನು? ಏ, ವಿಚಾರ ಬಂತ ವಿಚಾರ.
ವಿಚಾರ ನಿನ್ನ ತಲೆಯಾಗ ಮತ್ತಾರ ಮನೆ ಹಾಳು ಮಾಡೋ ವಿಚಾರ ಬಂತು.
ಹಾ. ಹೌದು. ಅಯ್ಯಯ್ಯೋ, ಯಾರ ಮನೆ ಹಾಳು ಮಾಡೋದಲ್ಲಪ್ಪ.
ಹ್ಮ್
ಅಲ್ಲಪ್ಪ, ನಾಳೆ ನಾ ಮದ್ವಿ ಮಾಡ್ಕೊಂಡು ಹೋದ್ನಿ ಅಂತ ನಿನಗ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡೋರು ಯಾರು?
ಹ್ಮ್ ಯಾರು
ಮತ್ತ ಬೆಣ್ಣಿ ಕಡೆಯವ್ರು ಯಾರು?
ಯಾರು ಯಾರು
ಎಮ್ಮೆ ಮೇಯ್ಸ್ಕೊಂಡ್ ಬರೋರು ಯಾರು? ಅದಕ್ಕ ನೀವು ಸಟ್ ಮದ್ವಿ ಮಾಡ್ಕೊಂಡು ನನಗೆ ಹೊಸ ಒಂದ್ ತಂದು ಕೊಡು.
ಯಾರು ನಾನ್ ಇದ್ರ ಮದುವೆ ಮಾಡೋಣ ಅಂತೇಳಿ ನಾವ್ ಅನ್ನಕತ್ರ ನನ್ಗ ಮದುವೆ ಮಾಡ್ಕೊಂತತಿ. ಈ ವಯಸ್ಸಿನಾಗ ನಾನು ಮದುವೆ ನಮ್ಮಂತವ್ರ ಕಂಡ ಬಲ್ಲವ್ರ ಒಂದ್ ಮಾತು ಹೇಳ್ಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ನಮ್ಮಂತ ಮುದುಕರಿಗೆ ಮದ್ವೆ ಮಾಡಬಾರ್ದಂತ.
ಏನಂತ? ಹಂಗೆ ಕೇಳ್ಯಾರಪ್ಪ ಮಂಗ್ಯನ ಮಕ್ಕಳು.
ಹಂಗ್ಯಾ ಕೇಳ್ಯಾರಂದ್ರ ಅಡವ್ಯಾಗ ಅಡಿಕೆ ಹೊಡೆದ್ರ ಮಣ್ಣು ಪಾಲಾಕತಿ, ಇನ್ನು ನಮ್ಮಂತ ಮುದುಕರು ಮದ್ವೆ ಮಾಡಿದ್ರ ಅಲ್ಲಿ ರಾಯಪ್ಪ ಮಂದಿ ಪಾಲಾಗತ್ತ, ಲಾಟನ್ ನಮ್ದು ಬೆಳಕ ಅವ್ರದಾಕತಿ.
ಅನುಭವಿಸೋ ನಿನ್ನ ಅನುಭವಿಸ್. ನಾನೇನೋ ನಿನ್ನ ಒಳ್ಳೆ ಹೇಳಕ್ ಬಂದ್ರ ನನಗ ನೀ ಹೆಂಗ್ ಬೇಕಂಗ್ ಮಾತಾಡ್ತೀನಿ. ನಾಳೆ ಗಂಡ ಮನೆಗೆ ಹೊಕ್ಕಿ ನೋಡ, ಅವಾಗ ಇಷ್ಟ ಅನ್ನ ಮೊಸರು ಕಟಕ್ ರೊಟ್ಟಿ ಕಟ್ಕೋತ ಕುಂದ್ರುವಂತೆ ಅನುಭವಿಸವ್ ನೀನು, ನಾನಲ್ಲ. ಕುಂದ್ರೋ ನೀನ್ ಕುಂದ್ರ, ನಾ ಹೊಕ್ಕಿನಿ. ಹಾದು ಹೊಂಟಿ ಮನಿ ಮುಂದ ನಡ್ಕೋತ ಯಾತಕ, ಹಾದು ಹೊಂಟಿ ಮನಿ ಮುಂದ ನಡ್ಕೋತ ಯಾತಕ, ಕೈಯಾಗ ಕೈ ಇಟ್ಟಿ ನೀ ಯಾಕ ಮರ್ತ ಬಿಟ್ಟಿ?
ನೋಡ್ರಿ ಹೆಂಗೈತಿ, ಈ ವಯಸ್ಸಿನಾಗ ನಾ ಮದುವೆ ಆಗ್ಬೇಕಂತ. ಅಲ್ಲ, ನನ್ನ ಮಗಳ ವಿಚಾರನೂ ಭಾಳ ಚಲೋ ಐತಿ, ನಾನು ಯಾಕೆ ಮದುವೆ ಆಗ್ಬಾರ್ದು? ಆಗಲ್ರ ಆಗ್ಲೇ ಅಂದ್ರೇನಪ್ಪ, ನನ್ನ ಮನೆ ಬಾಜುಕ ರೂಮ್ ಹಿಡಿಬೇಕಂತೇನ್ರ ಮಾಡಿ ಒಲ್ಲೆಪ್ಪೋ ನಾ ಒಲ್ಲೆ.